ನೀವೇನು ಕೊಟ್ಟಿದ್ದೀರಿ ಕುರುಬರಿಗೆ? ಕೊಟ್ಟವನು ಪುಣ್ಯಾತ್ಮ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಪುಣ್ಯಾತ್ಮ ದೇವರಾಜ್ ಅರಸ್ nineteen seventy four Havanur commission report ಮೂಲಕ. ಹಾವನೂರು ಕಮಿಷನ್ ರಿಪೋರ್ಟ್ನ ಖಂಡ್ರೆ ಅಂತ ಅವರು, ಭೀಮಣ್ಣ ಖಂಡ್ರೆ, on the floor of the house ಹರಿದು ಬಿಸಾಕಿದ್ರು. ಬಟ್ ದೇವರಾಜ್ ಅರಸು ಅದಕ್ಕೆ ಏ ಏ ಬಿಡೋದು, ಅದು ಜಾರಿ ಆಯಿತು. ಇವತ್ತೇನಾದರೂ ಕೂಡ ಸಿದ್ದರಾಮಯ್ಯ, ಕುರುಬರು ಮಕ್ಕಳು ಯಾರಾದರೂ A C, D C, D Y S P ಅವ್ರ ಅಳಿಯಂದಿರೋ ಮಕ್ಕಳು ಆದ್ರು ದೇವರಾಜ ಅರಸು ನೀನು ಏನು ಕೊಟ್ಟಪ್ಪ ಕುರುಬರಿಗೆ? ಅವ್ರ ಇತರ ಹಿಂದುಳಿದ ವರ್ಗದವ್ರಿಗೆ ಏನು ಕೊಟ್ಟ ಹೇಳು? ಈ ನಾಯಕ ಸಮಾಜನ ಎಸ್ ಟಿ ಮಾಡಿದ್ಯಾರು? ದೇವ್ ದೇವೇಗೌಡರು. Nineteen ninety two no ninety three four he was Chandrashekhar government. ದೇವೇಗೌಡರು he was M P from Hassan. ತಮ್ಮ ಇನ್ಫ್ಲೂಯೆನ್ಸ್ ಚಂದ್ರಶೇಖರ್ ಉಪಯೋಗಿಸ್ಕೊಂಡು ಏನು ಮಾಡಿದ್ದೀರಿ ನೀವು? ಯಾ ಯಾವ ಹಿಂದುಳಿದ ವರ್ಗಕ್ಕೂ ಏನೂ ಮಾಡ್ದವನಲ್ಲ. ಸುಮ್ಮನೆ ಬರೀ ಬೊಗಳೆ ಹೊಡ್ಕೊಂಡು ಏನಪ್ಪ? ಹಾಂ, ಹ್ಮ್ ಹೇಳಪ್ಪ, ಅದು ಯಾರು ಬೆಳೆಸಿದ್ಯಾ ನೀನು ಕುರುಬರಲ್ಲಿ? ಹ್ಮ್ ಒ ಬಿ ಸಿದು ನೋಡ್ರಿ, ಎಲ್ಲ ಬೋರ್ಡ್ ಅಂಡ್ ಕಾರ್ಪೊರೇಷನ್ ಖಾಲಿ ಬಿದ್ದಿದ್ದಾವೆ, ಎರಡೂವರೆ ವರ್ಷ ಆಯಿತು. ನೀವು ಒ ಬಿ ಸಿ ಲೀಡರ್ ಏನಪ್ಪ, ಯಾಕೆ ಮತ್ತೆ ತುಂಬಿಲ್ಲ? ಯಾರಿಗೂ ಯಾರನ್ನು ಅಧ್ಯಕ್ಷ ಮಾಡಲಿಲ್ಲ ಅಲ್ಲಿಗೆ?